ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. Seventh pay commission second and final report implement ಆಗೋದ್ರಿಂದ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಯಾವೆಲ್ಲ ಉಪಯೋಗಗಳಿದೆ ಅನ್ನೋದ್ರ ಬಗ್ಗೆ, ಅದು ಇಂಪ್ಲಿಮೆಂಟ್ ಯಾವಾಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಯಾರು ಸ್ಕಿಪ್ ಮಾಡ್ದೇ ದಯವಿಟ್ಟು ಪೂರ್ಣ ವಿಡಿಯೋ ನೋಡಿ, ನಿಮಗೆಲ್ಲರಿಗೂ ಉಪಯೋಗ ಆಗತ್ತೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಎರಡು ವರ್ಷಗಳ ಸತತ ಹೋರಾಟದ ಫಲವಾಗಿ seventh pay commission report implement ಆಗಿದೆ. Twenty seven point five percent ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಆದೇಶ ಆಗಿದೆ. ಆದರೆ ಎಲ್ಲ ಸರ್ಕಾರಿ ನೌಕರರು, ಪಿಂಚಣಿದಾರರು ಗಮನಿಸಬೇಕಾದ ಅಂಶ ಏನಂದರೆ, ನಮಗೆ ಈಗ ಜಾರಿಯಾಗಿರೋದು ಸೆವೆಂತ್ ಪೇ ಕಮಿಷನ್ನ ಮೊದಲನೇ ರಿಪೋರ್ಟ್, ಅಂದರೆ ಮಾರ್ಚ್ನಲ್ಲಿ ಕೊಟ್ಟಂಥ ರಿಪೋರ್ಟು ಸಂಪುಟ ಒನ್. ನೀವು ಸರ್ಕಾರ ಹೊರಡಿಸಿರುವಂಥ ಅಧಿಕೃತ ನಡವಳಿಯಲ್ಲಿ ನೋಡ್ಬೋದು. ಏಳನೇ ವೇತನ ಆಯೋಗದ ವರದಿಯ ಸಂಪುಟ ಒನ್ ಒನ್ನ ಮಾತ್ರ ಇಂಪ್ಲಿಮೆಂಟ್ ಮಾಡಿದೆ, ಎರಡನೇ ವರದಿ ಇಂಪ್ಲಿಮೆಂಟ್ ಆಗಿಲ್ಲ. ಎರಡನೇ ಹಾಗೂ ಅಂತಿಮ ವರದಿ ಬಗ್ಗೆ ಹಲವಾರು ಸರ್ಕಾರಿ ನೌಕರರಿಗೆ ಗೊತ್ತೇ ಇಲ್ಲ. ಅದನ್ನು ಯಾವಾಗ ಸೆವೆಂತ್ pay commission ಸರ್ಕಾರಕ್ಕೆ ಕೊಡ್ತು, ಅದರಲ್ಲಿ ಯಾವ್ಯಾವ ಅಂಶಗಳಿದೆ ಅನ್ನೋದ್ರ ಬಗ್ಗೆ ಯಾವ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೂ ಗೊತ್ತಿಲ್ಲ. ಸ್ನೇಹಿತರೆ ನೋಡಿ, ಸೆವೆಂತ್ pay commission ಫಸ್ಟ್ ರಿಪೋರ್ಟನ್ನು ಮಾರ್ಚ್ ತಿಂಗಳಲ್ಲಿ ಕೊಡ್ತು. ಮಾರ್ಚ್ ತಿಂಗಳಲ್ಲಿ ಕೊಟ್ಟು ಅದು ಇಂಪ್ಲಿಮೆಂಟ್ ಆಗೋ ಸಮಯದಲ್ಲಿ ಲೋಕಸಭಾ ಚುನಾವಣೆಗಳು ಬಂತು. ಬಟ್ಟು ಸೆವೆಂತ್ pay commission ಎರಡನೇ ಹಾಗೂ ಅಂತಿಮ ವರದಿಯನ್ನು ಕೂಡ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿರೋದು ಚುನಾವಣಾ ನೀತಿ ಸಂಹಿತೆ ಇದ್ದಂಥ ಸಮಯದಲ್ಲಿ ಮೇ ಹದಿನೈದು ಹದಿನಾರರಲ್ಲಿ ಏಳನೇ ವೇತನ ಆಯೋಗದ ಅಧ್ಯಕ್ಷರಾದ ಶ್ರೀ ಸುಧಾಕರ್ ರಾವ್ ಅವರು ಎರಡನೇ ಹಾಗೂ ಅಂತಿಮ ವರದಿಯನ್ನು ಸರ್ಕಾರದ ಹಣಕಾಸು ಕಾರ್ಯದರ್ಶಿಯವರಿಗೆ ಮುಚ್ಚಿದ ಲಕೋಟೆಯಲ್ಲಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ಆ ರಿಪೋರ್ಟಲ್ಲಿ ಏನೇನು ಅಂಶಗಳಿದೆ ಅನ್ನೋದ್ರ ಬಗ್ಗೆ ಇದುವರೆಗೆ ಸರ್ಕಾರ ಆಗಲಿ ಹಣಕಾಸು ಇಲಾಖೆ ಆಗಲಿ ಬಹಿರಂಗಪಡಿಸಿಲ್ಲ.
ಎರಡನೇ ಹಾಗೂ ಅಂತಿಮ ವರದಿಯಲ್ಲಿ ಯಾವೆಲ್ಲ ಸಿಹಿ ಸುದ್ದಿಗಳು ಇರ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ವಿಡಿಯೋವನ್ನು ನಾನು ಮಾಡಿ ಹಾಕಿದ್ದೀನಿ, ತಾವು ನೋಡ್ಬೋದು. ಅದರ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಅದ್ರ ಬಗ್ಗೆ ವಿವರವನ್ನು ಕೊಡ್ತೀನಿ. ಸ್ನೇಹಿತರೆ, ಎರಡನೇ ಹಾಗೂ ಅಂತಿಮ ವರದಿಯಲ್ಲಿ ಇಲಾಖಾವಾರು ವೇತನ ಶ್ರೇಣಿ ಬಗ್ಗೆ ವಿವರವಾದ ಮಾಹಿತಿ ಇದೆ. ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಬೇಡಿಕೆಗಳ ಬಗ್ಗೆ ಮತ್ತು ಹಲವಾರು ಇಲಾಖೆಗಳು ಯಾವ್ಯಾವ ಇಲಾಖೆಯರು ಪ್ರತ್ಯೇಕವಾಗಿ ಯಾವ್ಯಾವ ಬೇಡಿಕೆ ಇಟ್ಟಿದ್ರು ಅದ್ರ ಬಗ್ಗೆ ಶಿಫಾರಸುಗಳಿದೆ ಅಂತ ತಿಳಿದು ಬಂದಿದೆ. ಅದೇ ರೀತಿ ನಿವೃತ್ತ ನೌಕರರ ವೇತನ ಶ್ರೇಣಿಗಳನ್ನು ಬದಲಾವಣೆ ಮಾಡೋದ್ರ ಬಗ್ಗೆ ರಿಪೋರ್ಟ್ ಇದೆ ಅಂತ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅದೇ ರೀತಿ ಎಪ್ಪತ್ತರಿಂದ ಎಂಬತ್ತು ವರ್ಷದ ಒಳಗಿನ ನಿವೃತ್ತ ಸರ್ಕಾರಿ ನೌಕರರಿಗೆ ಟೆನ್ ಪರ್ಸೆಂಟು ಎಕ್ಸ್ಟ್ರಾ ಬೆನಿಫಿಟ್, ಅಂದರೆ ಎಕ್ಸ್ಟ್ರಾ ವೇತನ, ನಿವೃತ್ತಿ ವೇತನ ಕೊಡೋದ್ರ ಬಗ್ಗೆ ಮೊನ್ನೆ ಹೊರಡಿಸಿದಂಥ ಅಧಿಕೃತ ಆದೇಶದಲ್ಲಿ ಯಾವುದೇ ಉಲ್ಲೇಖ ಇಲ್ಲ. ದಯವಿಟ್ಟು ಈ ಬಗ್ಗೆ ಗಮನಹರಿಸಿ ಸರ್ಕಾರ ತಕ್ಷಣ ಎರಡನೇ ಹಾಗೂ ಅಂತಿಮ ವರದಿಯನ್ನು ಕೂಡ ಜಾರಿ ಮಾಡಿ ಸರ್ಕಾರಿ ನೌಕರರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಬೇಕು. ಸರ್ಕಾರಿ ನೌಕರ ಸಂಘಗಳು ಒಂದೊಂದು ಇಲಾಖೆಗೆ ಎರಡೆರಡು ಮೂರು ಮೂರು ಸಂಘಗಳಿದ್ದಾವೆ. ಹೆಚ್ಚು ಕಡಿಮೆ ನಮ್ಮ ಕರ್ನಾಟಕದಲ್ಲಿ ನೂರಾರು ನೌಕರ ಸಂಘಗಳಿದ್ದಾವೆ. ಎಲ್ಲ ನೌಕರರು ತಮ್ಮ ಭೇದ ಭಾವಗಳನ್ನು ಮರೆತು ಎರಡನೇ ಹಾಗೂ ಅಂತಿಮ ವರದಿಯನ್ನು ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಕೇಳ್ತಾ, ಅದ್ರ ಜೊತೆಯಲ್ಲಿ ದಶಕಗಳ ಹೋರಾಟ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಜಾರಿ ಮಾಡೋದ್ರ ಬಗ್ಗೆ ತಕ್ಷಣ ಎನ್ ಪಿ ಎಸ್ ಅನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡೋತ್ತ ಗಮನಹರಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಬೇಕು. ಸರ್ಕಾರಿ ನೌಕರರಿಗೆ, ಕುಟುಂಬ ವರ್ಗದವರಿಗೆ, ನಿವೃತ್ತ ನೌಕರರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವ್ಯವಸ್ಥೆಯನ್ನು ತಕ್ಷಣ ಜಾರಿ ಮಾಡಬೇಕು ಅಂತ ಸರ್ಕಾರ ಕೇಳ್ತಾ, ನೌಕರ ಸಂಘಗಳು, ನೌಕರ ಸಂಘದ ಅಧ್ಯಕ್ಷರುಗಳು ಇದ್ರ ಬಗ್ಗೆ ಗಮನ ಹರಿಸಿ ತಕ್ಷಣ ಏಳನೇ ವೇತನ ಆಯೋಗದ ಎರಡನೇ ಹಾಗೂ ಅಂತಿಮ ವರದಿಯಲ್ಲಿ ಇರುವಂಥ ಅಂಶಗಳನ್ನು ಬಿಡುಗಡೆ ಮಾಡಿ ಅದರಲ್ಲಿರೋಂಥ ಅಂಶಗಳನ್ನು ಯಥಾವತ್ತಾಗಿ ಜಾರಿಗೊಳಿಸಲು ಪ್ರಯತ್ನ ಪಡಬೇಕು. ಈ ಬಗ್ಗೆ ಸರ್ಕಾರದೊಂದಿಗೆ ಚರ್ಚೆ ಮಾಡಿ ಏಳನೇ ವೇತನ ಆಯೋಗದ ಎರಡನೇ ಹಾಗೂ ಅಂತಿಮ ವರದಿಯನ್ನು ತಕ್ಷಣ ಜಾರಿ ಮಾಡೋ ಬಗ್ಗೆ ಗಮನ ಹರಿಸಿ ಅಂತ ಕೇಳ್ಕೊಂತ, ನಿಮಗೆಲ್ಲರಿಗೂ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನೆಲ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.